ಎಲ್ಲರಿಗೂ ನಮಸ್ಕಾರ. ಇವತ್ತು ಹೋಟೆಲ್ ಶೈಲಿ ಒಳಗೆ ಕುರ್ಮಾ ಹೆಂಗೆ ಮಾಡ್ತಾರೋ, ಆ ಕುರ್ಮಕ್ಕೆ ಏನು ಮಸಾಲೆ ಹಾಕ್ತಾರೋ, ನಾವು ಅದನ್ನು ಯಾವ ಟೈಪ್ ಮಾಡಿದ್ರೆ ಟೇಸ್ಟಿ ಆಕತಿ ಅಂತೇಳಿ ನೋಡೋದೈತಿ. ಈ ಕುರ್ಮಾ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದ ಮರಿಬೇಡ್ರಿ. ಇದಕ್ಕೆ ದೊಣ್ಣೆ ಮೆಣಸಿನ್ಕಾಯಿ, ಗಜ್ಜರಿ, ಫ್ಲವರ, ಬೀನ್ಸ, ಬಟಾಟಿ ಮತ್ತು ಗ್ರೀನ್ ಪೀಸ ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇದಕ್ಕೆ ಗಸಗಸೆ, ಕಾಳು ಮೆಣಸು, ಮೆಂತ್ಯಕಾಳು, ಕೊತ್ತಂಬರಿ ಕಾಳು, ಶಾಜೀರಿಗೆ, ಅಜವಾನ, ಬದಾಮ್ ಪೂಲ, ಲವಂಗ, ಗುಡ್ಡದ ಏಲಕ್ಕಿ, ಚಕ್ಕಿ, ದಾಲ್ಚಿನ್ನಿ, ಚಕ್ರ ಮಗ್ಗಿ, ಬಿಳಿ ಎಳ್ಳು, ಬಡಿಸೋಪ, ಸಕ್ಕರೆ, ಕೊಬ್ಬರಿ, ಸ್ವಲ್ಪ ಅಕ್ಕಿ, ಇಷ್ಟೆಲ್ಲ ಮಸಾಲೆ ತೊಗೊಂಡೇವು ನೋಡ್ರಿ. ಹಿಂಗೆ ಹೋಟೆಲ್ ಒಳಗೆ ಇಷ್ಟೆಲ್ಲ ಮಸಾಲೆ ಇಟ್ಕೊಂಡು ಕುರ್ಮಾ ಮಾಡ್ತಾರೆ ರೀ. ನಾವು ಕುರ್ಮಾ ಪುರಿ ತಿನ್ನಾಕ ಹೋಟೆಲ್ಗೆ ಎದಕ್ಕೆ ಹೋಗ್ತಾವ ಅನ್ನೋದು ಈಗ ಗೊತ್ತಾಗಿರ್ಬೋದು. ಇದಕ್ಕೆ ಒಣ ಮೆಣಸಿನ್ಕಾಯಿ ಬೇಕೇ ಬೇಕು, ಬ್ಯಾಡಗಿ ಮೆಣಸಿನ್ಕಾಯಿ ಬೇಕೇ ಬೇಕು, ಮತ್ತು ಕಸ್ತೂರಿ ಮೇಥಿ ತೊಗೊಂಡಿದ್ದೀವಿ. ಇದಕ್ಕೆ ಒಗ್ಗರಣೆಗೆ ಉಳ್ಳಾಗಡ್ಡಿ, ಟೊಮೆಟೊ, ಬೆಳ್ಳುಳ್ಳಿ, ಕರಿಬೇವು ಇವೆಲ್ಲ ತೊಗೊಂಬಿಡೋದ್ರಿ, ನೋಡ್ಕೊಂಬಿಡ್ರಿ. ಈಗ ನಾವು ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ದೊಳಗೆ ಬಟಾಟಿ, ಬೀನ್ಸ, ಗ್ರೀನ್ ಪೀಸ, ಆಮೇಲೆ ಫ್ಲವರ್, ಕತ್ತರಿಸಿದ ಗೋಬಿ ಅಂದ್ರೆ ಫ್ಲವರ್, ಇಷ್ಟೆಲ್ಲ ಹಾಕಿ ನಾವು ಇದನ್ನು ಒಂದು ಎರಡರಿಂದ ಮೂರು ವಿಸಲ ಮಾಡ್ಕೊಂಡು ಹಿಂಗೆ ನೀರ್ದೊಳಗೆ ಬಸದ್ ತಕ್ಕೊಂಬಿಡೋದು ನೋಡ್ರಿ. ನೀರು ಬಸದ್ ತೆಗಿತಂದ್ರೆ ಕರೆಕ್ಟಾಗಿ ನಮ್ದು ವೆಜಿಟೇಬಲ್ಸ್ ಎಲ್ಲ ಕುದ್ದದ್ದು ಕರೆಕ್ಟಾಗಿ ಸಿಗ್ತಾವೆ. ಈಗ ಒಂದು ನಾವು ಪ್ಯಾನ್ ಇಟ್ಕೊಂಡು ಅವಾಗಲೇ ಏನು ಮಸಾಲೆ ತೋರ್ಸಿನಲ್ಲ ಅಷ್ಟು ಮಸಾಲೆ ಎಲ್ಲ ಹಾಕಿ ಇದನ್ನು ಒಣದನ ಹುರ್ಕೊಂಬಿಡೋದು ರೀ. ಎಣ್ಣೆ ಹಾಕಂಗಿಲ್ಲ, ಒಣದನ ಹುರ್ಕೊಂಬಿಡೋದು. ಹಿಂಗೆ ಒಣದ ಹುರಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಇದಕ್ಕೆ ಎಷ್ಟು ಫ್ಲೇವರ್ ಬರ್ತೈತಿ, ಎಷ್ಟು ಘಮ ಬರ್ತೈತಲ್ಲ, ಇದನ್ನು ನೀವು ಮಾಡಿ ನೋಡ್ರಿ, ಅವಾಗ ನಿಮಗೆ ಗೊತ್ತಾಕತಿ. ಈಗ ಆ ಡಬ್ಬು ಬ್ಯಾಡಗಿ ಇತ್ತಲ್ಲ, ಬ್ಯಾಡಗಿ ಒಳಗೆ ಭಾಳ ನಮೂನಿ ಅದಾವ. ಹಿಂಗೆ ಡಬ್ಬು ಬ್ಯಾಡಗಿ ತೊಗೊಂಡ್ರೆ ಕುರ್ಮಾ ಭಾಳ ಪವರ್ಫುಲ್ ಕಲರ್ ಆಕೈತಿ ರೀ. ಕಲರ್ ಅಂದ್ರೆ ಕಲರ್ ಆಕತಿ, ಮತ್ತು ರುಚಿನೂ ಅಷ್ಟ ಬರ್ತೈತಿ. ಈಗ ಒಣ ಕೊಬ್ಬರಿ ತುರಿ ಹಾಕಕತ್ತಿದೇವ್ರಿ. ಒಣ ಕೊಬ್ಬರಿ ತುರಿ ಕಲರ್ ಚೇಂಜ್ ಆಗ್ಬೇಕ್ರಿ, ಸ್ವಲ್ಪ ನಸುಗೆಂಪು ಕಲರ್ ಬರ್ಬೇಕು ನೋಡ್ರಿ. ಅದು ನಸುಗೆಂಪು ಬಣ್ಣ ಬತ್ತಂದ್ರೆ ನಮ್ಮದು ಒಗ್ಗರಣೆ ಎಲ್ಲ ಕರೆಕ್ಟ್ ಆಗೈತೆ ಅಂತೇಳಿ ತಿಳ್ಕೊಂಬಿಡೋದ್ರಿ. ಈ ಟೈಪ್ ನಾವು ಮಸಾಲೆ ಹುರ್ಕೊಂಡು ಇದನ್ನು ಮಿಕ್ಸಿಗೆ ಹಾಕೋದೈತ್ರಿ. ಈ ಮೆಣಸಿನ್ಕಾಯಿ, ಕೊಬ್ಬರಿ ತುರಿ, ಆಮೇಲೆ ಎಲ್ಲ ಮಸಾಲೆ ಐತಲ್ಲ, ಈ ಮಸಾಲೆನ ನಮ್ಮ ಕುರ್ಮಾಕ್ಕೆ ರುಚಿ ಕೊಡೋದ್ರಿ, ಮೆರಗು ಕೊಡೋದು. ಹಿಂಗೆ ನೀವು ಜರ ಕುರ್ಮಾ ಮಾಡಿರಂದ್ರೆ ಯಾವ ಹೋಟೆಲ ರೆಸ್ಟೋರೆಂಟ ಯಾವುದು ನೆನಪಾಗಂಗಿಲ್ಲ ರೀ. ಈಗ ನಾವು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಿಟ್ಕೊಂಡ್ಬಿಟ್ಟಿದ್ದೀವಿ, ಕರೆಕ್ಟಾಗಿ ಬಂದೈತೆ ಅದು. ಈಗ ಸ್ವಲ್ಪ ಉಳ್ಳಾಗಡ್ಡಿ ಅದ್ರೊಳಗಿನ ತೆಗೆದಿಟ್ಕೊಂಡಿದ್ದು ಉಳ್ಳಾಗಡ್ಡಿ, ಟೊಮೆಟೊ, ಆಮೇಲೆ ಬೆಳ್ಳುಳ್ಳಿ ಎಸಳ, ಆಮೇಲೆ ಹಸಿ ಅಲ್ಲ ಅಂದ್ರೆ ಹಸಿ ಶುಂಠಿ, ಪುದೀನ ಮತ್ತು ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋದ್ರಿ. ಇದು ಭಾಳ ಅಂದ್ರೆ ಭಾಳ ಚಲೋ ಪರಿಮಳ ಕೊಡ್ತೈತಿ. ಈಗ ನಾವು ಒಂದು ಎರಡು ಮೂರು ಚಮಚೆ ಎಣ್ಣೆ ಹಾಕಿ ಅದಕ್ಕೆ ಸಾಸ್ವಿ, ಜೀರಿಗೆ, ಬಿಳಿ ಎಳ್ಳ ಒಗ್ಗರಣೆ ಕೊಡಕತ್ತಿದ್ದೀವಿ ರೀ. ಇದು ಸಾಸ್ವಿ, ಜೀರಿಗೆ, ಎಳ್ಳ ಎಲ್ಲ ಚಟಪಟ ಅಂದ ಕೂಡಲೇ ನಾವು ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಿಬಿಡೋದು ನೋಡ್ರಿ. ಕರಿಬೇವಿನ ಸೊಪ್ಪು ಹಾಕಿ ಆಮೇಲೆ ಉಳ್ಳಾಗಡ್ಡಿ ಸ್ವಲ್ಪ ಹಾಕೋದ್ರಿ. ಸ್ವಲ್ಪ ಹಾಕಿ ಅದನ್ನು ಬಂಗಾರದ ಬಣ್ಣ ಬರೋ ತನಕ ಬೇಯಿಸ್ಕೊಂಬಿಡೋದು. ಇದಕ್ಕೆ ಟೊಮೆಟೊ ಹಾಕಿಬಿಡೋದ್ರಿ. ಟೊಮೆಟೊ ಹಾಕ್ತಂದ್ರೆ ಉಳ್ಳಾಗಡ್ಡಿ ಕರೆಕ್ಟಾಗಿ ಬೇಯ್ತಾವೆ. ಅಂದ್ರೆ ಟೊಮೆಟೊ ಸ್ವಲ್ಪ ನೀರು ಬಿಡ್ತೈತಿ, ಅದ್ರ ಸಲುವಾಗಿ ಉಳ್ಳಾಗಡ್ಡಿ ಮೆತ್ತಗಾಗ್ತಾವೆ. ಈಗ ನಾವು ಹಸಿ ಉಳ್ಳಾಗಡ್ಡಿ ಪೇಸ್ಟ್ ಮಾಡಿದ್ದವಲ್ಲ, ಅದನ್ನು ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಇದಕ್ಕೆ ಹಾಕಿ ಕರೆಕ್ಟಾಗಿ ಹಿಂಗೆ ಎಣ್ಣೆ ಬಿಡೋ ತನಕ ಅದನ್ನು ಬೇಯಿಸ್ಕೊಂಬಿಡೋದ್ರಿ. ಹಿಂಗೆ ಎಣ್ಣೆ ಬಿಡಾಕತ್ತಂದ್ರೆ ಅದು ಕರೆಕ್ಟಾಗಿ ನಮ್ಮದು ಒಗ್ಗರಣೆ ಆಗೈತೆ ಅಂತ ತಿಳ್ಕೊಳ್ಳೋದು. ಈಗ ನಾವು ಅದಕ್ಕೆ ಕ್ಯಾಪ್ಸಿಕಮ್ ಹಾಕಕತ್ತಿದ್ರಿ, ಡಬ್ಬು ಮೆಣಸಿನ್ಕಾಯಿ. ಡಬ್ಬು ಮೆಣಸಿನ್ಕಾಯಿ ಹಾಕಿ ಮತ್ತೊಂದು ಎರಡು ನಿಮಿಷ ಅವು ಮೆತ್ತಗಾಗೋ ತನಕ, ಅಂದ್ರೆ ಆ ಡಬ್ಬು ಮೆಣಸಿನ್ಕಾಯಿ ಸ್ವಲ್ಪ ಕರೆಕ್ಟಾಗಿ ಹುರ್ಕೊಂಬಿಡೋದ್ರಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಹಾಕೀವ್ರಿ. ಅರಿಶಿನ ಪುಡಿ ಹಾಕಿತಂದ್ರೆ ಕಲರ ಭಾಳ ಮಸ್ತ್ ಬರ್ತೈತಿ. ಅರಿಶಿನ ಪುಡಿ ಹಾಕೋದು ಮರಿಬೇಡ್ರಿ. ಅರಿಶಿನ ಪುಡಿ ಹಾಕಿತಂದ್ರೆ ನೋಡ್ರಿ, ಅವಾಗ ಹೆಂಗಿತ್ತು ಕಲರ, ಈಗ ಹೆಂಗೆ ಬಂತು ಕಲರ. ಈಗ ಕುದಿ ಬರಾಕತ್ತೈತಿ, ಈ ಕಡೆ ಸೈಡೆಲ್ಲ ಎಣ್ಣೆ ಬಿಡಾಕತ್ತೈತಿ ನೋಡ್ರಿ. ಹಿಂಗೆ ಎಣ್ಣೆ ಬಿಟ್ಟ ನಂತರ ನಾವು ಕುರ್ಮಾ ಮಸಾಲೆ ರುಬ್ಕೊಂಡಿದ್ವಲ್ಲ, ಆ ಕುರ್ಮಾ ಮಸಾಲೆನ ಇದಕ್ಕೆ ಸೇರಿಸಿ ಬಿಡೋದು ನೋಡ್ರಿ. ಈಗ ನಮ್ಮದು ಒಗ್ಗರಣೆ ಒಂದು ಎಪ್ಪತ್ತು ಪರ್ಸೆಂಟ್ ಮುಗೀತ್ರಿ. ಇದನ್ನು ನಾವು ಒಂದು ಐದು ನಿಮಿಷ ಕುದಿ ಬರೋ ತನಕ, ಅಂದ್ರೆ ಈ ಮಸಾಲೆ ಒಳಗಿಂದ ಎಲ್ಲ ಎಣ್ಣೆ ಬಿಡ್ತೈತ್ರಿ. ಈಗ ನಾವು ಕೊಬ್ಬರಿ ಎಲ್ಲ ರುಬ್ಬಿದೇವಲ್ಲ, ಅದು ಸ್ವಲ್ಪ ಸೈಡ್ ನೋಡ್ರಿ, ನೀವು ನೋಡ್ತಿರ್ಬೋದು ಹಿಂಗೆ ಸರ್ಸಾಕತ್ತೀವಲ್ಲ, ಎಣ್ಣೆ ಬಿಡ್ತೈತಿ ಅದು. ಹಿಂಗೆ ನಾವು ಕರೆಕ್ಟಾಗಿ ಆ ಹಸಿ ಉಳ್ಳಾಗಡ್ಡಿ ಮಿಕ್ಸ್ಚರ, ಆಮೇಲೆ ಇದು ಮಸಾಲೆ ಅದನ್ನೆಲ್ಲ ತಿರ್ಗಿಸ್ಕೊಂಡ್ಬಿಡೋದ್ರಿ. ಈಗ ನಾವು ರುಚಿಗೆ ಅಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಟಿಕೆ ಸಕ್ಕರೆ ಹಾಕಾಕತ್ತಿದ್ದೀವಿ. ಸಕ್ಕರೆ ಇದ್ರೊಳಗೆ ಹಾಕಿ ಹಾಕ್ತಾರೆ. ಕುರ್ಮಾ ಯಾವಾಗೂ ಸ್ವೀಟಾಗಿ ಬರ್ತೈತಿ, ಯಾಕಂದ್ರೆ ಇದ್ರೊಳಗೆ ಎಲ್ಲ ನಮ್ನಿ ಮಸಾಲೆ ಇರ್ತೈತಲ್ಲ, ಕುರ್ಮಾ ಸ್ವೀಟ್ ಇರ್ತೈತಿ. ಈಗ ನಾವು ಆ ಬೇಯಿಸಿಟ್ಕೊಂಡಂಥ ತರಕಾರಿ ಇತ್ತಲ್ಲ, ಅದನ್ನೆಲ್ಲ ಈಗ ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಇದಕ್ಕೆ ಹಾಕಿ ಕರೆಕ್ಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ನೋಡ್ರಿ ಎಷ್ಟು ಚಂದ ಬಂತದ ಈಗ ಕುರ್ಮಾ ಹಿಂಗೆ ಮಾಡಿತ್ತಂದ್ರೆ ಪೂರಿ ಜೊತೆ ಮಸ್ತ್ ಕಾಂಬಿನೇಷನ್ ಆಕತ್ರಿ. ಹಿಂಗೆ ಕುರ್ಮಾ ಮಾಡಿರಂದ್ರೆ ಯಾವ ರೆಸ್ಟೋರೆಂಟ ಹೋಟೆಲ ಏನೂ ನೆನಪಾಗಂಗಿಲ್ಲ ರೀ. ಮತ್ತು ಹೈಜಿನಿಕ ರುಚಿಯಾದಂಥ ಆರೋಗ್ಯಕರವಾದಂಥ ಕುರ್ಮಾಪುರಿ ನಾವು ಮನೆಯೊಳಗನ ಮಾಡ್ಕೋಬೋದು. ಈಗ ನಾವು ಅದಕ್ಕೆ ಗಾರ್ನಿಷಿಂಗ್ ಮಾಡೋಕೆ ಕೊತ್ತಂಬರಿ ಮತ್ತು ಕಸೂರಿ ಮೇಥಿ ಎರಡೂ ಮ್ಯಾಲ ಉದುರಿಸಿ ಅದನ್ನು ಮಿಕ್ಸ್ ಮಾಡಿಬಿಡಾಕತ್ತೀವಿ ನೋಡ್ರಿ. ಕುದಿಯಾಕತ್ತೈತಿ ಅದು ಈ ಕಡೆ ಸೈಡ ನೀವು ನೋಡ್ತಿರ್ಬೋದು. ಹಿಂಗೆ ಕುದಿತಿರ್ಬೇಕಾದ್ರೆ ಕಸೂರಿ ಮೇಥಿ ಹಾಕಿಬಿಡ್ತಂದ್ರೆ ಘಮ ಡಬಲ್ ಆಕೈತ್ರಿ. ಮಾಡಕೈತಂದ್ರೆ ಹೊರಗೆ ಹೋಗೋರ್ ಮನೆ ಮುಂದೆ ರಸ್ತೆ ಮೇಲೆ ಗೊತ್ತಾಕೈತಿ, ಏನೋ ಮಾಡಕತ್ತಾರಪ್ಪ ಇವರ, ಮಸಾಲೆ ವಾಸ ಭಾರಿ ಬರ ಐತೆ ಅಂತೇಳಿ ಅನ್ಕೋತ ಹೋಗ್ತಾರ, ಅಷ್ಟು ಭಾರಿ ಆಕತಿ. ಈಗ ನಮ್ದು ಕುರ್ಮಾ ರೆಡಿ ಆಗೈತಿ. ಗ್ಯಾಸ್ ಫ್ಲೇಮ್ ಸಣ್ಣ ಮಾಡಿ ನಾವು ಇದಕ್ಕೆ ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡಕತ್ತಿದ್ದೇವೆ ರೀ. ಇಲ್ಲಿ ನಮ್ದು ಕುರ್ಮಾ ರೆಸಿಪಿ ರೆಡಿ ಆಯ್ತು. ಆ ಕಡೆ ಪುರಿ ರೆಡಿ ಆಗಿದಾವು. ವಿಡಿಯೋ ಭಾಳ ಉದ್ದಾಕತಿ. ಪುರಿ ಈಗ ನಾವು ಕುರ್ಮಾ ಜೊತೆ ಟೇಸ್ಟ್ ನೋಡ್ತೀವಿ ನೋಡ್ರಿ. ಕಡಾಯಿ ಒಳಗೆ ಕುರ್ಮಾ ಕಲರ್ ಫುಲ್ ಬಂದೈತಿ. ನೀವು ಈ ರೆಸಿಪಿನ ಮಾಡಿರಿ. ಈಗ ನಾವು ಒಂದು ಸರ್ವಿಂಗ್ ಬೌಲ್ ಒಳಗೆ ಕುರ್ಮಾ ಸರ್ವ್ ಮಾಡ್ಕೊಳತ್ತೀವಿ. ನೋಡ್ತಿರ್ಬೋದು ನೀವು ವೆಜಿಟೇಬಲ್ಸ್ ಎಲ್ಲ ನೋಡ್ರಿ ಎಷ್ಟು ಕಲರ್ ಮಸ್ತ್ ಅಂದ್ರೆ ಮಸ್ತ್ ಆಗೈತದ. ಈಗ ನಾವು ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿ ಇದೇ ಟೈಪ ವೆಜ್ ಕುರ್ಮಾ ಪುರಿ ಮಾಡೋದ ಮರಿಬೇಡ್ರಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ರಿ ಮತ್ತು ನಮ್ಮ ಅಷ್ಟೂ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ನಮ್ಮ ಎಲ್ಲ ಚಾನಲ್ಗೂ ಸಪೋರ್ಟ್ ಮಾಡಿರಿ. ಇಲ್ಲಿ ತನಕ ಸ್ಕಿಪ್ ಮಾಡೋನಿಲ್ದ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.